ಮಾತನ್ನ ಉಳಿಸ್ಕೊಂಡ್ರ ಇಲ್ಲ? ಅಧಿಕಾರ ಇದ್ದಾಗ ಡಬಲ್ ಇಂಜಿನ್ ಸರ್ಕಾರ ಯಾವತ್ತೂ ಯಡಿಯೂರಪ್ಪನವ್ರಿಗೆ, ಬಿಜೆಪಿಗೆ ಕರ್ನಾಟಕದಲ್ಲಿ ಒಂದು ತಂದೆ ಆದಂಥ ಶಕ್ತಿ ಮೇಲೆ ಒಂದು ಸರ್ಕಾರ ಮಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ. ನೂರ ಹತ್ತು ಒಂದ್ಸತಿ ಸಿಕ್ತು, ನೂರ ನಾಲ್ಕು ಒಂದ್ ಕಡೆ ಸಿಕ್ತು. ಬೇರೆಯವರೆಲ್ಲ ಸೇರ್ಕೊಂಡು ಮಾಡಿದ್ರು, ಆಪರೇಷನ್ ಲೋಟಸ್ ಮಾಡಿದ್ರು. ಆಪರೇಷನ್ ಲೋಟಸ್ ಅಲ್ಲಿ ಬಹಳ ಚೆನ್ನಾಗಿ ಪರಿಣಿತರಿದ್ದಾರೆ, ಮಾಡಿದ್ರು, ಯಶಸ್ಸಾದರು. ಆದ್ಮೇಲೆ ಹೋದ್ ಬಾರಿ ಅವ್ರು ಏನು ಜನರಿಗೆ ಮಾತು ಕೊಟ್ಟಿದ್ರು, ನಂಬರ್ ಒನ್ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಏನು ಮಾತು ಕೊಟ್ಟಿದ್ರು, ಆ ಮಾತನ್ನ ಅಧಿಕಾರ ಇದ್ದಾಗ, ಒಂದ್ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರದಲ್ಲಿದ್ದಾಗ, ಒಂದ್ ಕಡೆ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರು ನುಡಿದಂತೆ ನಡೆಯಕ್ಕೆ ಆಗ್ಲಿಲ್ಲ ಅಂದಮೇಲೆ ನಿಮಗೆ ಮತ ಕೇಳುವಂತ ನೈತಿಕತೆ ಏನಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ. ಹೋರಾಟಕ್ಕೆ ಮಣಿದು ಒಂದ್ ಸಾವಿರ ಕೋಟಿ ರೂಪಾಯಿ ಇಟ್ರಿ. ಇಟ್ಟಾದ್ಮೇಲೆ ಏನೇನ್ ಕ್ಲಿಯರೆನ್ಸಸ್ ಬೇಕೋ ಅದನ್ನ ಕೊಡ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ. ಯಾರಿಗೋಸ್ಕರ ನೀರು ಬೇಕಾಗಿತ್ತು? ಕನಕಪುರದವ್ರಿಗೆ ಬೇಕಾಗಿರ್ಲಿಲ್ಲ, ರಾಮನಗರದವ್ರಿಗೆ ಬೇಕಾಗಿಲ್ಲ. ಕಾವೇರಿ ಜಲಾನಯ ಪ್ರದೇಶದಲ್ಲಿ ಇಂಥ ಬರಗಾಲ ಇದ್ದಾಗ ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರು, ಪವರ್ ಜನರೇಷನ್ನು, ಬೆಂಗಳೂರಿಗೆ ನೀರು. ಇವತ್ತೇನು ಏಳು ಸಾವಿರ ಬೋರ್ವೆಲ್ಲು ಬತ್ತೋಗಿದೆ, ಅದಕ್ಕೊಂದು ನೆರವಾಗ್ತಿತ್ತು, ಅದನ್ನು ನೀವು ಕೊಡಿಸ್ಲಿಲ್ಲ. ತಕ್ಷಣ ಎರಡು ವರ್ಷದಲ್ಲೇ ಮೂರು ವರ್ಷದಲ್ಲೇ ಕಟ್ತೀವಿ ಅಂತ ಹೇಳಿಲ್ಲ. But everything was in your hand. Mahadayi ವಿಚಾರದಲ್ಲಿ ಏನ್ ತೀರ್ಮಾನ ನಿಮ್ ಕೈಲಿತ್ತು? ಆಯ್ತು. ನಾನು ಮೊದಲು ಯಾಕೆ ನೀರಾವರಿ ವಿಚಾರ ತೆಗೆದುಕೊಳ್ತಾ ಇದ್ದೀನಿ ಅಂತಂದ್ರೆ, ಫಸ್ಟು ನಮ್ಮ ಹಕ್ಕದು, ನೀರಿನ ಹಕ್ಕು, ಚೆಸ್ಸು ಎಲ್ಲ ಫೇಲ್ಯೂರ್ ಆಗಿದೆ. ಕಪ್ಪಣ ತರ್ತೀನಿ ಅಂತ ಹೇಳಿದ್ರಿ, ಕಪ್ಪಣ ನಾವ್ ಹೇಳಲಿಲ್ಲ, ನೀವ್ ಹೇಳಿದ್ರಿ. ಎಲ್ಲ ಕಾಂಗ್ರೆಸ್ ಅವರೆಲ್ಲ ಮಡಗ್ಬಿಟ್ಟವ್ರೆ ಸ್ವಿಸ್ ಬ್ಯಾಂಕಲ್ಲಿ ತಂದು ಕಪ್ಪಣ ತಂದು ಎಲ್ಲರ ಅಕೌಂಟ್ಗೂ ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ಮಾಡಿಸ್ಬಿಟ್ಟು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತೀವಿ. ಬರ್ಲಿಲ್ಲ. ಎಲ್ಲ ರೈತರ ಆದಾಯ ಎಲ್ಲ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರಿ, ಆಗ್ಲಿಲ್ಲ. ಯುವಕರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಿ, ಎರಡು ಕೋಟಿ ಉದ್ಯೋಗ ಆಗ್ಲಿಲ್ಲ, ಪಕೋಡ ಮಾರಪ್ಪ ಅಂತ ಹೇಳಿದ್ರಿ. ಅದಾದ್ಮೇಲೆ ಎಲ್ಲ ವರ್ಗದ ಜನರಿಗೆ ಇವತ್ತು ಹನ್ನೆರಡು ಕೋ ಲಕ್ಷ ಜನ ದೊಡ್ಡ ದೊಡ್ಡ ಇನ್ವೆಸ್ಟರ್ಸು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ ಈ ದೇಶ ಬಿಟ್ಟು ನಿಮ್ಮ ಕಾಟ ತಡಿನಾರ್ದೆ ಹೊರಗಡೆ ಹೋಗ್ತಾ ಇದ್ದಾರೆ.
ಸಿ, ಎಂಪ್ಲಾಯಿಗಿನ್ನ ಎಂಪ್ಲಾಯರ್ is also important. ಯಾರು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾನೆ ಅವನು ಕೂಡ ಎಂಪ್ಲಾಯಿ ಅಷ್ಟೇ ಇಂಪಾರ್ಟೆಂಟ್. ಯಾಕೆಂದರೆ ಉದ್ಯೋಗವನ್ನು ಕೊಟ್ಟದ್ರಿಂದಲೇ ಇವತ್ತು ಕರ್ನಾಟಕ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಖಾಸಗಿ ಉದ್ಯೋಗಗಳನ್ನು ತಯಾರು ಮಾಡೋಂಥ ಶಕ್ತಿ ಕೂಡ ಕೊಡಬೇಕು. ನಾವು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲೂ ಕೂಡ ಸೆಲ್ಫ್ ಹೆಲ್ಪ್ ಗ್ರೂಪ್ನ ಶ್ರೀಶಕ್ತಿ ಸಂಘ ಅಂತ ಮಾಡ್ತಾ ಇದ್ವಿ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ದಿನ ನಾನು ಏನು ಮಾತಾಡಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೀನಿ. ಆವತ್ತೇ ನಾನು ಸಂಕಲ್ಪವನ್ನು ಮಾಡಿದ್ದೆ. ನಾವೇನಿದ್ರು ಹೆಣ್ಮಕ್ಳು, ಯುವಕರ ಬಗ್ಗೆ, ರೈತರ ಬಗ್ಗೆ ಆಲೋಚನೆ ಮಾಡಬೇಕು, ಈ ವರ್ಗದ ಜನರ ಬಗ್ಗೆ ನಾವು ಶಕ್ತಿ ಕೊಡಬೇಕು ಅಂತ. ಈಗ ಒಂದು ಮಾತು ಹೇಳಿದೆ ನಿಮಗೆ, ಬೆಲೆ ಏರಿಕೆಯಿಂದ ಕುಟುಂಬ ತತ್ತರಿಸ್ತಾ ಇದೆ, ಹೆಣ್ಣು ಕುಟುಂಬದ ಕಣ್ಣು, ಆ ಹೆಣ್ಣು ಮಕ್ಕಳಿಗೆ ನಾವು ಶಕ್ತಿ ಕೊಡಬೇಕು. ಗಂಡಸರೇನು ಮಾ ಸಹಾಯ ಮಾಡಲಿಲ್ಲ ಅಂದರೂ ಹೆಣ್ಣು ಮಕ್ಕಳಾರು ಕೂಡ ಸಂಸಾರ ನಡೆಸಲಿ, ಅವಳ ಕೈಲಿ ಸಂಸಾರ ನಡ್ಸೋಕೆ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಹೆಣ್ಮಕ್ಳಿಗೆ ಶಕ್ತಿ ಕೊಡಬೇಕು ಅಂತೇಳಿ ನಾನು ಅವತ್ತು ಮಾತಾಡಿದ್ದೆ. ಆ ಪ್ರಕಾರ ನಾವು ಇವತ್ತು ಏನು ಈ ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ಕಷ್ಟಪಡ್ತಾ ಇದ್ದಾರೆ, ಆ ದೃಷ್ಟಿಯಿಂದ ಬರೀ ಮಾತಲ್ಲ, ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ಕೂಡ ನಾನೊಂದು ಮಾತು ಹೇಳಿದ್ನಲ್ಲ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ. ಹಿಂದೆ ಪುಟಾಣಿ ಮಕ್ಕಳಿಗೆ ಬಿಸಿ ಊಟ ಕೊಡುವಂಥ ಕಾರ್ಯಕ್ರಮ ಕೊಟ್ಟರು. ಬಿಸಿ ಚಿಕ್ಕ ಮಕ್ಕಳಿಗೆ, ಮಕ್ಕಳಿಗಿಂದ ಹಿಡಿದು ಯುವಕರಿಗೆ ಹಿಡಿದು ಹಿಡಿದು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವರ್ಗದ ಜನರಿಗೆ ನಾವು ಆಲೋಚನೆ ಮಾಡ್ತೀವಿ. ಹಂಗೆ ಇವತ್ತು ಫಸ್ಟು ಒಂದು ಕುಟುಂಬ ಚೆನ್ನಾಗಿರ್ಬೇಕಾದ್ರೆ ಹೆಣ್ಮಕ್ಳು ನೆಮ್ಮದಿಯಾಗಿರಬೇಕು. ಮತ ಒಂದೇ ದೃಷ್ಟಿ ಇಲ್ಲ. ಇವತ್ತು ನಾನು ನಮ್ಗೆ ಬರೀ ಒಂದು ಇಪ್ಪತ್ತು ಸಾವಿರ ಚನ್ನಪಟ್ಟಣ ಓಟ್ ಓಟ್ ಬಂತಪ್ಪ. ಅಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಹೆಣ್ಮಕ್ಳು ಈಗ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಬಿ ಜೆ ಪಿಯವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ದಳದ ರಿಜಿಸ್ಟರ್ ಮಾಡಿ ಆ ಹೆಣ್ಮಕ್ಳಿಗೆಲ್ಲ ಹೋಗ್ತಾ ಇದೆ. ಪಾರ್ಟಿ ಪಕ್ಷದ ಮೇಲೆ ನಾವು ಕೊಡ್ತಾ ಇಲ್ಲ. ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಣ್ಮಕ್ಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಗ್ತಾ ಇದೆ. ಇವತ್ತು ನ್ಯಾಷನಲ್ ಲೆವೆಲಲ್ಲಿ ನಾವು ಮಹಾಲಕ್ಷ್ಮಿ ಯೋಜನೆ ಪ್ರಾರಂಭ ಮಾಡಿದ್ದೇವೆ. ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅವ್ರಿಗೆ ಶಕ್ತಿ ಕೊಡಬೇಕು, ಸ್ವಾವಲಂಬನೆ ಮಾಡಬೇಕು, ಬೇರೆಯವ್ರ ಹತ್ರ ಕೈ ಚಾಚುವಂಥ ಕೆಲಸ ಆಗಬಾರ್ದು, ಅವರ ಒಳ್ಳೆ ಗೌರವಾಯುತವಾಗಿ ಬದುಕಬೇಕು ಅಂತೇಳಿ ಆ ಹೆಣ್ಮಕ್ಳಿಗೆ ಈಗ ನಾವು ದುಡ್ಡು ಕೊಡ್ತಾ ಇರೋದ್ರಿಂದ ನಮ್ಮ ವಿರೋಧ ಪಾರ್ಟಿಯವರು ಅವ್ರದ್ದೇ ಆದಂಥ ರೀತಿಯಲ್ಲಿ ವರ್ಣನೆ ಮಾಡಿ.